ಓಂ ಶಾಂತಿ. ಇಂದಿನ ಮುರಳಿಯ ವರದಾನ್: ಸಭಿ ಕೋ ठिकाना देने वाले रहमदिल बाबा के बच्चे रहमदिल ಭವ. ಎಲ್ಲರಿಗೂ ಆಶ್ರಯ ಕೊಡುವಂಥ, ನೆಲೆ ತೋರಿಸುವಂತಹ ದಯಾಹೃದಯಿ ತಂದೆಯ ಮಕ್ಕಳು ದಯಾಹೃದಯಿ ಆಗಿರಿ. ಬಾಬಾ ಸರ್ವ ಆತ್ಮರಿಗೂ ನೆಲೆ ಕೊಡುವಂಥವರು, ಅಲೆದಾಡುವವರಿಗೆ ಸ್ಥಿರಗೊಳಿಸುವಂಥವರು ಆಗಿದ್ದಾರೆ. ಅದಕ್ಕನೇ ಬಾಬಾರವರಿಗೆ ದಯಾಹೃದಯಿ ಅಂತ ಹೇಳಲಾಗ್ತದೆ. ತಂದೆ ಯಾವ ಮಕ್ಕಳಿಗೆ ನಾಲೆಜ್ ಕೊಟ್ಟು ಸತ್ಯವನ್ನು ತಿಳಿಸಿದ್ದಾರೋ ಆ ಮಕ್ಕಳು ಕೂಡ ಬಾಬನ ಮಕ್ಕಳು. ಅಂಥವರಿಗೂ ಬಾಬಾ ದಯಾಹೃದಯ ಮಕ್ಕಳು ದಯಾಹೃದಯ ಆಗ್ರಿ ಅಂತ ವರದಾನ ಕೊಡ್ತಾರೆ. ಬಾಬಾ ಮಾಡುವಂಥ ದಯೆಯಾಗಿದೆ. ಈ ನಾಟಕದಲ್ಲಿ ನಾಟಕ ಮಾಡ್ತಾ ಮಾಡ್ತಾ ನಾಟಕದ ಪ್ರಭಾವದಲ್ಲಿ ಬಂದು ನಾಟಕವನ್ನು ಸತ್ಯ ಅಂತ ಅನುಭವ ಮಾಡ್ತಾ ದುಃಖದಲ್ಲಿ ಮುಳುಗಿರುವಂಥವರಿಗೆ ಸತ್ಯ ಜ್ಞಾನದ ಮೂಲಕ ಬಾಬಾ ಜಾಗೃತಿ ಮಾಡಿಸ್ತಾರೆ. ಈ ಜಾಗೃತಿ ಮಾಡುವಂಥ ಒಂದು ಪ್ರಯಾಸ ಬಾಬಾ ತನ್ನ ಪರಂಧಾಮವನ್ನು ಬಿಟ್ಟು ಆ ಪತಿತ ಜಗತ್ತಿನಲ್ಲಿ, ಪತಿತ ಶರೀರದಲ್ಲಿ ಎಲ್ಲ ಪತಿತರಾಗಿರುವ ಆತ್ಮಗಳನ್ನು ಪುನಃ ಸತ್ಯಸ್ಥಿತಿಗೆ ತರೋದಕ್ಕಾಗಿ, ಸತೋಪ್ರಧಾನರನ್ನಾಗಿ ಮಾಡೋದಕ್ಕಾಗಿ ನಾಲೆಜ್ ಕೊಡ್ತಾರೆ, ಬೆಳಕು ಕೊಡ್ತಾರೆ. ಅದಕ್ಕಾಗಿ ಬಾಬಾರವರಿಗೆ ದಯಾಹೃದಯಿ ಅಂತ ಹೇಳಲಾಗ್ತದೆ. ದಯಾಹೃದಯಿ ಯಾವ ಮಕ್ಕಳನ್ನು ನಾಲೆಜ್ ಕೊಡುವುದಕ್ಕಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅಂಥ ಮಕ್ಕಳು ಕೂಡ ದಯಾಹೃದಯಿ ಆಗ್ರಿ ಅಂತ ಬಾಬಾ ವರದಾನ ಕೊಡ್ತಾರೆ. ಹೇಗೆ? रहम दिल बाबा के रहम दिल बच्चे किसी को भी भिखारी के रूप में देखेंगे तो उन्हें रहम आएगा कि इस आत्मा को भी ठिकाना मिल जाए, इसका भी कल्याण हो जाए. ದಯಾಹೃದಯಿ ತಂದೆಯ ದಯಾಹೃದಯಿ ಮಕ್ಕಳು ಯಾರದೇ ಯಾರೇ ಅಂತಹ ಬೇಡುವಂತಹ, ಬೇಡಿಕೊಳ್ಳುವ ರೂಪದಲ್ಲಿ ಯಾವಾಗ ನೋಡ್ತಾರೆ, ಯಾರಾದರೂ ಬೇಡ್ಕೊಳ್ಳುವ ರೂಪದಲ್ಲಿ ನೋಡ್ತಾರಂದರೆ ಅಂಥವರಿಗೆ ಒಂದಿಲ್ಲ ಒಂದು ಏನಾದರೂ ಕೊಡ್ತಾರೆ, ಅಥವಾ ಅವರಿಗೆ ನೆಲೆಯನ್ನು ಕೊಡ್ತಾರೆ, ಅಥವಾ ಅವ್ರ ಬುದ್ಧಿಗೆ ಸ್ಥಿರತೆಯನ್ನು ಒದಗಿಸಿಕೊಡ್ತಾರೆ. ಅವರು ಸದಾ ಸಂಕಲ್ಪ ಮಾಡ್ತಾರೆ ಇವ್ರದ್ದು ಕಲ್ಯಾಣ ಆಗಬೇಕು ಅಂತ. ಯಾಕೆ ಅಂದರೆ ದಯಾಹೃದಯಿ ಮಕ್ಕಳು ಯಾರು? ಯಾರು ಆತ್ಮ ಬಾಬಾರ ನಾಲೆಜಿಂದ ತಾನು ಯಾರು ಅನ್ನುವ ಸತ್ಯವನ್ನು ಅರಿತು, ತಾ ಯಾರಲ್ಲ ಅನ್ನುವಂತಹ ಜ್ಞಾನದ ಭೇದವನ್ನು ಅರಿತು, ಅಂದರೆ ನಾ ಆತ್ಮ ಸತ್ಯ ಇದ್ದೀನಿ, ಆದರೆ ಸತ್ಯ ಏನಲ್ಲ, ಈ ರೋಲ್ ಸತ್ಯ ಅಲ್ಲ, ಈ ರೋಲ್ನಲ್ಲಿರುವ ದುಃಖ, ಚಿಂತೆ, ಕಮ್ಮಿ ಕಮ್ಜೋರಿ, ವಿಕಾರ ಇದ್ಯಾವುದೂ ಸತ್ಯ ಅಲ್ಲ, ಇದೆಲ್ಲ ಡ್ರಾಮಾ ಕೊಟ್ಟಿರುವಂತಹ ಒಂದು ಸ್ಕ್ರಿಪ್ಟ್ ಅನುಸಾರ ಡೈಲಾಗ್ ಆಗಿದೆ ಅಥವಾ ಆ್ಯಕ್ಟಿಂಗ್ ಆಗಿದೆ. ಅಂದಮೇಲೆ ಇದು ಯಾವುದು ನಾನಲ್ಲ, ನಾನು ಕೇವಲ ಆತ್ಮ ಇದ್ದೀನಿ. ನನ್ನ ಈ ಮನಸ್ಸನ್ನು ಕಲಿಯುಗದ ಮಾಯೆಗೆ ವಶೀಭೂತ ಆಗಿರುವಂತಹ ಮನಸ್ಸನ್ನು ಮತ್ತೆ ಸತೋಪ್ರಧಾನಗೊಳಿಸೋದಕ್ಕಾಗಿ ಈ ಮನಸ್ಸಿಗೆ ಪದೇ ಪದೇ ಅಟೆನ್ಷನ್ ಕೊಡ್ತಾ ಈ ಮನಸ್ಸನ್ನು ಮತ್ತೆ ಮನ್ಮನಾಭವಗೊಳಿಸೋದಕ್ಕಾಗಿ ಏನು ಪುರುಷಾರ್ಥ ನಡೀತಾ ಇದೆ, ಅಂಥ ಮಕ್ಕಳೇ ದಯಾ ಹೃದಯಿ ಮಕ್ಕಳು. ಅಂದರೆ ತಮ್ಮ ಮೇಲೆ ಯಾರು ದಯಾ ಮಾಡ್ಕೊಂಡಿರ್ತಾರೋ, ಯಾರು ಸ್ವಯಂ ಸೋಲ್ ಕಾನ್ಷಿಯಸ್ಸಲ್ಲಿರ್ತಾರೋ ಅವರೇ ಇನ್ನೊಬ್ಬರಿಗೆ ದಯಾ ಹೃದಯಿಯಾಗಿ ಇನ್ನೊಬ್ಬರನ್ನು ಕೂಡ ಆ ದೇಹಬಾನದ ರಾಡಿಯಿಂದ ಮೇಲೆತ್ತುವ ಸೇವೆ ಮಾಡಲಿಕ್ಕೆ ಸಾಧ್ಯ. ಅಂಥ ಮಕ್ಕಳಿಗೆ ದಯೆ ಬರ್ತದೆ. ಯಾರು ಬೇಡ್ಕೊಳ್ತಿರ್ತಾರೆ ಅಂಥವರನ್ನು ಕಂಡು ಬೇಡ್ಕೊಳ್ಳೋದೇನನ್ನ, ನಂಗೆ ಶಾಂತಿ ಇಲ್ಲ, ಸುಖ ಇಲ್ಲ, ನಂಗೆ ಸುಖ ಬೇಕು, ಪ್ರೀತಿ ಬೇಕು, ಗೌರವ ಬೇಕು, ಶಕ್ತಿ ಬೇಕು, ಮಾನ ಬೇಕು ಅಂತ ಬೇಡ್ಕೊಳ್ಳುವಂತಹ ಆತ್ಮ ಏನಿದ್ದಾರೆ ಅಂಥ ಬೇಡಿಕೊಳ್ಳುವಂತಹ ಆತ್ಮರ ಮೇಲೆ ದಯೆ ಬರ್ತದೆ. ಇವರಿಗೂ ಕೂಡ ಇವರ ಬುದ್ಧಿಯನ್ನು ಸ್ಥಿರಗೊಳಿಸ್ಬೇಕು, ಇವರಿಗೂ ಒಂದು ನೆಲೆ ಕೊಡಬೇಕಲ್ಲ, ಇವ್ರದ್ದು ಕಲ್ಯಾಣ ಆಗಬೇಕಲ್ಲ ಅಂತ ದಯಾ ಬರ್ತದೆ ದಯಾ ಹೃದಯಿ ಮಕ್ಕಳಿಗೆ. ಉನ್ಕೆ ಸಂಪರ್ಕ ಮೇ ಜೋ ಭೀ ಆಯೇಗಾ ಉಸೆ ಬಾಬಾ ಕಾ ಪರಿಚಯ ಜರೂರ್ ದೇಂಗೆ. ಯಾರು ದಯಾಹೃದಯಿ ಮಕ್ಕಳಿದ್ದಾರೆ ಅಂಥವರ ಸಂಪರ್ಕದಲ್ಲಿ ಯಾರೇ ಬಂದರೂ ಕೂಡ ಅವರು ಬಾಬಾರವರ ಪರಿಚಯವನ್ನು ಕೊಡ್ತಾರೆ. ಅವರೆಂದೂ ಹೀಗೆ ಅಂದ್ಕೊಳ್ಳೋದಿಲ್ಲ, ಇವ್ರೇನು ತಿಳ್ಕೊಳ್ತಾರ, ಇವ್ರಿಗೆ ಬಂದವರಿಗೆಲ್ಲ ಏನು ಕೊಡೋದು, ಮತ್ತು ಇದನ್ನೇ ಹೇಳ್ತಾರಂತ ಎಲ್ಲಿ ತಿಳ್ಕೊಂಡಾರು, ಬಂದವ್ರಿಗೆಲ್ಲ ಓಂ ಶಾಂತಿದು ಭಗವಂತನ ಪರಿಚಯನೇ ಹೇಳ್ತಾರೆ ಇವರು, ಇವ್ರ ಹತ್ರ ಮತ್ತೇನಿಲ್ಲ ಅಂತ ಹಿಂಗೆ ಅಂದ್ಕೊಂಡಾರು ಅಂತ ಅಂದ್ಕೊಳ್ಳೋದು ಕೂಡ ದೇಹಭಾನ. ಹೀಗೆ ಅಂದ್ಕೊಳ್ಳೋದು ಕೂಡ ಮಾಯೆಗೆ ವಶೀಭೂತ ಆಗೋದು. ಅಂದಮೇಲೆ ದಯಾ ಹೃದಯಿ ಮಕ್ಕಳು ಮಾಯೆಯಿಂದ ಡಿಟ್ಯಾಚ್ ಆಗಿರುವ ಕಾರಣದಿಂದ ಯಾರೇ ಅವ್ರ ಸಂಪರ್ಕದಲ್ಲಿ ಬಂದರೂ ಕೂಡ ಬಾಬನ ಪರಿಚಯ ಅವಶ್ಯ ಕೊಡ್ತಾರೆ. ಜೈಸೆ ಕೋಯಿ ಘರ್ ಮೇ ಆತಾ ಹೈ ತೋ ಪಹಲೆ ಉಸೆ ಪಾನಿ ಪೂಛಾ ಜಾತಾ ಹೈ, ಐಸಾ ಹಿ ಚಲಾ ಜಾಯೆ ತೋ ಬುರಾ ಸಮಜ್ತೆ ಹೇ ನಾ. ಮನೆಗೆ ಯಾರಾದರೂ ಬಂದರು ಅಂತಂದರೆ ಏನು ಮಾಡ್ತಾರೆ, ಅವರಿಗೆ ಅವಶ್ಯ ನೀರು ಕುಡಿಸ್ಲಾಗ್ತದೆ, ನೀರು ಕೊಡಲಾಗ್ತದೆ. ನೀರು ಕೊಡಲಾರ್ದೇನೆ ಆಗ ಅವ್ರು ವಾಪಸ್ ಹೋಗಿಬಿಟ್ರು ನಮ್ಮ ಮನೆಯಿಂದ ಅಂದರೆ ಮನಸ್ಸಿಗೆ ಭಾಳ ಕೆಟ್ಟ ಅನ್ನಿಸ್ತದೆ. ನಮ್ಮ ಹತ್ರ ಇಲ್ಲಿ ತನಕ ಬಂದರೂ ಕೂಡ ನಾವು ಒಂದು ಸ್ವಲ್ಪ ನೀರು ಕೊಡಲಿಲ್ಲ ಅಂಥೇಳಿ. ಐಸೆ ಜೋ ಭೀ ಸಂಪರ್ಕ ಮೇ ಆತಾ ಹೈ ಉಸೆ ಬಾಬಾ ಕೆ ಪರಿಚಯ ಕಾ ಪಾನಿ ಜರೂರ್ ಪೂಛೋ. ಯಾರೇ ತಮ್ಮ ಸಂಬಂಧ ಸಂಪರ್ಕದಲ್ಲಿ ಬರ್ತಾರಂತಂದರೆ ಶಿವ ಬಾಬಾ ಏನದಾರ, ಪರಮಾತ್ಮನಿಂದ ಏನು ಪ್ರಾಪ್ತಿ ಆಗ್ತದ, ಆ ಪ್ರಾಪ್ತಿಯ ಅನುಭವನ ಏನು ಮಾಡ್ತಾ ಇದ್ದೀನಿ ಅನ್ನುವಂಥ ಭಗವಂತನ ಪರಿಚಯದ ನೀರು ಅವಶ್ಯ ಕೇಳ್ರಿ ಅವರಿಗೆ.
ಅರ್ಥಾತ್ ದಾತಾ ಕೆ ಬಚ್ಚೆ ದಾತಾ ಬನ್ಕರ್ ಕುಚ್ ನ ಕುಚ್ ದೋ ತಾಕಿ ಉಸೆ ಭಿ ಠಿಕಾನಾ ಮಿಲ್ ಜಾಯೆ. ದಾತಾನ್ ಮಕ್ಕಳಿದ್ದೀರಿ ಅಂತಂದಮೇಲೆ ದಾತ ಆಗಿ ಏನಾದರೂ ಸ್ವಲ್ಪ ಕೊಡ್ರಿ ಅಂತಾರೆ ಬಾಬಾ. ಏನಾದರೂ ಕೊಡ್ರಿ. ನೀವೇ ಅವ್ರ ಮನೆಗೆ ಹೋಗಿರ್ಬೋದು, ಅದು ಸ್ಥೂಲ ರೂಪದ ಏರಿಯಾ ಬೇರೆ ಯಾವುದೇ ಇರ್ಬೋದು, ಮದುವೆ ಅಥವಾ ಕೆಲಸ ಕಾರ್ಯ, ನಮ್ಮ ಮನೆಗೆ ಅವ್ರು ಬಂದಿರ್ಬೋದು, ಸೇವಾ ಕೇಂದ್ರಕ್ಕೆ ಬಂದಿರ್ಬೋದು, ಏನೇ ಇರಲಿ. ಆದರೆ ನನ್ನ ಸಂಪರ್ಕದಲ್ಲಿ ಬಂದಿದ್ದಾರಂತಂದ್ರೆ ಅವರು ಬೇಡ್ಕೊಳ್ಳುವಂಥ ಆತ್ಮ ಅದಾರ, ಇಚ್ಛುಕ ಆತ್ಮ ಅದಾರ, ಅಥವಾ ಅವರು ಅಲೆದಾಡ್ತಾ ಇದ್ದಾರೆ, ಅವ್ರ ಬುದ್ಧಿ ಏನೋ ಬಯಸ್ತಾ ಇದೆ, ಸತ್ಯದ ಕಡೆಗೆ ಅವ್ರು ಹುಡುಕ್ತಾ ಇದ್ದಾರೆ ಅಂತಂದರೆ ಅವರಿಗೆ ಅವಶ್ಯ ತಂದೆಯ ಪರಿಚಯ ಅನ್ನುವಂಥ ನೀರು ಕೇಳ್ರಿ. ಅರ್ಥಾತ್ ದಾತಾನ್ ಮಕ್ಕಳಾಗಿ, ದಾತಾನ ಮಕ್ಕಳು ದಾತ ಆಗಿ ಒಂದಿಲ್ಲ ಒಂದು ಏನಾದರೂ ಕೊಡ್ರಿ ಅಂದರೆ ಅವರಿಗೂ ನೆಲೆ ನಿಲ್ಲಿಸ್ರಿ ಅಂತಾರೆ ಬಾಬಾ. ನೆಲೆ ನಿಲ್ಲಿಸೋದು ಅಂದರೆ ಇವತ್ತು ಜಗತ್ತಿನಲ್ಲಿ ಎಲ್ಲರೂ ಇದನ್ನೇ ತಿಳ್ಕೊಂಡಿದ್ದಾರೆ. ಬಹುಶಃ ನನ್ನ ಮನಸ್ಸಿನ ಇಚ್ಛಾ ಏನು ಪೂರ್ಣ ಆಗಬೇಕಾಗಿದೆ, ನನಗೇನು ಖುಷಿ ಸಿಗಬೇಕಾಗಿದೆ, ಅದು ಸಾಮಾನು ಖರೀದಿ ಮಾಡೋದ್ರಿಂದ, ಸಾಮಾನು ಕೂಡಿಸೋದ್ರಿಂದ ಅಥವಾ ಸಿಗ್ತದಂತನೂ ತಿಳ್ಕೊಂಡಿದ್ದಾರೆ. ಇಲ್ಲ ಎಲ್ಲರೂ ನನಗೆ ಗೌರವ ಕೊಡೋದ್ರಿಂದ ನಾನು ಸಂತುಷ್ಟ ಆಗ್ತೀನಿ, ಅಥವಾ ಎಲ್ಲರೂ ನನಗೆ ಪ್ರೀತಿಯಿಂದ ಕಾಣೋದ್ರಿಂದ ನಾನು ಸಂತುಷ್ಟ ಖುಷಿ ಇರ್ತೀನಿ, ನನ್ನ ಜೀವನ ಯಾವಾಗ ಸಫಲ ಆಗ್ತದಂದ್ರೆ ಎಲ್ಲರೂ ವಾಹ್ ವಾ ಅಂದಾಗ. ಇದು ಎಲ್ಲ ಡ್ರಾಮಾ ಸೀನ್. ಒಬ್ಬ ನಾಟಕ ಮಾಡುವಂಥ ಹೀರೋ ಅಥವಾ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡುವಂಥ ಹೀರೋಗೆ ನಾಟಕದಲ್ಲಿ ಆ ಸಿನಿಮಾದೊಳಗೆ ಎಲ್ಲರೂ ವಾಹ್ ವಾ ಅಂತಾರ, ಎಲ್ಲರೂ ಅವನ ಹಿಂದೆ ಇರ್ತಾರೆ, ಎಲ್ಲರೂ ಅವನ ಕಂಡ್ರೆ ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾರೆ. ನಾಟಕ ಮುಗೀತು, ಯಾರಿಂದಲೂ ಅದು ಯಾವುದೂ ಅವನಿಗೆ ಸಿಗೋದಿಲ್ಲ. ಯಾಕೆ ಅಂತಂದರೆ ನಾಟಕದಲ್ಲಿ ಸಿಗ್ತಾ ಇದೆ ಅದು ಎಲ್ಲವೂ. ಯಾಕೆಂದರೆ ನಾಟಕದ ಡೈರೆಕ್ಟರ್ ಏನು ನಾಟಕ ಸಿನಿಮಾ ಮಾಡ್ತಾ ಇದ್ದಾರೆ, ಆ ಸ್ಕ್ರಿಪ್ಟಲ್ಲಿದೆ ಆ ಹೀರೋಗೆ ಎಲ್ಲರೂ ಪ್ರೀತಿ ಕೊಡಬೇಕು, ಎಲ್ಲರೂ ಗೌರವ ಕೊಡಬೇಕು, ಮತ್ತು ಎಲ್ಲರೂ ಬಹಳ ಶ್ರೇಷ್ಠ ದೃಷ್ಟಿಯಿಂದ ನೋಡಬೇಕು ಅನ್ನುವಂಥದ್ದು ಸ್ಕ್ರಿಪ್ಟ್ ಒಳಗಿದೆ. ಆದರೆ ಹೀರೋಗೇನು ಬೆಲೆ ಸಿಗ್ತದ, ಹೀರೋನ ನಿಜ ಜೀವನದಲ್ಲಿ ಅವನದೇನು ವ್ಯಾಲ್ಯೂ ಇದೆ, ಹೀರೋಂದೇನು ತನ್ನದೇ ಆದಂಥ ಒಂದು ಅಸ್ತಿತ್ವ ಇದೆ, ಪರ್ಸ್ನಾಲಿಟಿ ಇದೆ, ಅದಕ್ಕೆ ಬೇರೆಯೇ ಅವರಿಗೆ ಮಾನ ಸನ್ಮಾನ ಸಿಗ್ತದೆ. ಅದೇ ರೀತಿಯಾಗಿ ಇವತ್ತು ಜಗತ್ತಿನಲ್ಲಿ ಯಾರೆಲ್ಲ BK ರೋಲ್ನಲ್ಲಿ ಅಥವಾ ನಾನ್ BK ರೋಲ್ನಲ್ಲಿ ಏನು ರೋಲ್ ಪ್ಲೇ ಮಾಡ್ತಾ ಇದ್ದಾರೆ, ಎಲ್ಲರೂ ಈ ಅನುಭವ ಮಾಡ್ತಾ ಇದ್ದಾರೆ, ನನಗಿದು ಸಿಗಬೇಕು, ಇದು ದೊರಿಬೇಕು, ಇದು ಪ್ರಾಪ್ತ ಮಾಡ್ಕೊಳ್ಬೇಕು ಅಂತ. ಆದರೆ ಎಲ್ಲರೂ ಇದರಿಂದ ಬಾಬಾನ್ ಮಗುವಾಗಿ ನಾಲೆಜ್ ತಗೊಂಡೂ ಕೂಡ ಇದರ ಅನುಭೂತಿ ಮಾಡ್ತಾ ಇಲ್ಲ. ನಾ ಆತ್ಮ ಪಡಿಬೇಕಾಗಿದ್ದೇನೂ ಇಲ್ಲ, ನಾನು ಏನು ಪಡಿಬೇಕದನ್ನೆಲ್ಲ ಪಡ್ಕೊಂಡಿದ್ದೀನಿ ಒಬ್ಬ ಶಿವತಂದೆಯನ್ನು ಪಡೆದ ಮೇಲೆ.
ನಾ ಆತ್ಮ ಕಂಪ್ಲೀಟ್ ಇದ್ದೀನಿ, ನಾ ಆತ್ಮನ ಹತ್ರ ಏನೂ ಕಮ್ಮಿ ಅನ್ನೋದು ಏನೂ ಇಲ್ಲ, ಸಂಪೂರ್ಣ ಇದೀನಿ ಅನ್ನುವಂಥ ಸತ್ಯದ ಸ್ವೀಕಾರ ಏನಿದೆಯಲ್ಲ, ಅನೇಕ ಆತ್ಮರು ಅನೇಕ ಮೈಂಡ್ಗಳು ಮಾಡ್ತಾ ಇಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಯಾರು ಈ ನಾಟಕವನ್ನು ಸತ್ಯ ಅಂತ ತಿಳ್ಕೊಂಡು ನಾಟಕದಲ್ಲಿರುವ ಎಲ್ಲ ಒಳ್ಳೆಯದ್ರ ಜೊತೆಗೆ ಅಟ್ಯಾಚ್ಡ್ ಅದಾರೆ, ಕೆಟ್ಟದ್ರ ಜೊತೆಗೆ ದುಃಖಿ ಅದಾರೆ. ಇವೆರಡೂ ಕೂಡ ದೇಹಬಾನ, ಇವೆರಡೂ ಕೂಡ ಬೇಡ್ಕೊಳ್ಳುವಂಥದ್ದು, ಅಲೆದಾಡುವಂಥದ್ದಾಗಿದೆ. ಅದಕ್ಕೆ ಅಂಥವರನ್ನು ವಾಪಸ್ ಈ ಸತ್ಯ ತಂದೆ ಪರಿಚಯವನ್ನು ಕೊಟ್ಟು ಅವರ ಬುದ್ಧಿಯನ್ನು, ಅವರ ಮನಸ್ಸನ್ನು, ಅಲೆದಾಡುವ ಮನಸ್ಸನ್ನು ವಾಪಸ್ ಅವರೊಂದಿಗೆ ಏಕಾಗ್ರಗೊಳಿಸ್ರಿ ಅಂತ. ಅವ್ರ ಮನಸ್ಸೇ ಅವರಿಂದ ದೂರ ಆಗಿದೆ, ಅವರು ಅವರಿಂದ ದೂರ ಆಗಿದ್ದಾರೆ ಆತ್ಮಗಳು. ಅದಕ್ಕೆ ಅವರನ್ನು ಅವರೊಂದಿಗೆ ಅವರ ಮನಸ್ಸನ್ನು ಸತೋಪ್ರಧಾನತೆ ಕಡೆಗೆ ಹೋಗಲಿಕ್ಕೆ ನಾವೇನು ಸಪೋರ್ಟ್ ಮಾಡ್ತೀವಿ, ನಾನು ಸ್ವಯಂ ಆತ್ಮಸ್ಥಿತಿಯಲ್ಲಿದ್ದುಕೊಂಡು ಯಾವಾಗ ಅವರಿಗೆ ತಂದೆ ಪರಿಚಯ ಹೇಳ್ತೀವಿ, ಆಗ ಎಲ್ಲರಿಗೂ ಒಂದು ಒಳ್ಳೆಯ ನೆಲೆ ಸಿಗ್ತದೆ, ಒಂದು ಟಿಕಾನ ಸಿಗ್ತದ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಅಂಥ ಮಕ್ಕಳೇ ದಯಾಹೃದಯಿ ಮಕ್ಕಳು ಅಂದಮೇಲೆ ದಯಾಹೃದಯಿ ಬಾಬಾ ದಯಾಹೃದಯ ಇದ್ದೇ ಇದ್ದಾರೆ, ಮಕ್ಕಳು ಕೂಡ ದಯಾಹೃದಯಿಯಾಗಿ ಅನೇಕರಿಗೆ ನೆಲೆ ನಿಲ್ಲಿಸುವಂಥವರು ಆಗಬೇಕಾಗಿದೆ. ಇಂದಿನ ಮುರಳಿಯ ಸ್ಲೋಗನ್, ಯಥಾರ್ಥ वैराग्य वृत्ति का सहज अर्थ है जितना न्यारा उतना प्यारा. ವೈರಾಗ್ಯ ವೃತ್ತಿ, ವೈರಾಗ್ಯ ವೃತ್ತಿ ಅಂತಂದರೆ ನ ವೈರ್ ನ ರಾಗ, ವೈರತ್ವ ಇಲ್ಲದ, ಮೋಹ ರಾಡಿ ಇಲ್ಲದಂತಹ ಒಂದು ಅವಸ್ಥಾ ಏನಿದೆ ಅದು ವೈರಾಗ್ಯ. ಅದಕ್ಕೆ ಬಾಬಾ ಇವತ್ತು ಬಹಳ ಸರಳ ರೀತಿಯಲ್ಲಿ ವೈರಾಗ್ಯದ ಅರ್ಥ ಹೇಳ್ತಿದ್ದಾರೆ. ವೈರಾಗ್ಯ ವೃತ್ತಿ ಅಂತಂದರೆ, ವೈರಾಗ್ಯದ ಭಾವ ಅಂದರೆ ಹೇಗಿರ್ತದೆ ಅಂತಂದರೆ, ಏನೆಲ್ಲ ತ್ಯಾಗ ಮಾಡಿ ಎಲ್ಲೋ ದೂರ ಎಲ್ಲರಿಂದ ದೂರಾಗಿ ಒಂಟಿಯಾಗೋದಲ್ಲ. ವೈರಾಗ್ಯ ವೃತ್ತಿ ಅಂದರೆ ಸಹಜ ಅರ್ಥ ಆಗಿದೆ, ಎಷ್ಟು ನ್ಯಾರ ಆಗುತ್ತೀರಿ ಅಷ್ಟು ಪ್ಯಾರ ಆಗುತ್ತೀರಿ. ನ್ಯಾರ ಯಾರಿಗೆ, ಪ್ಯಾರ ಯಾರಿಗೆ? ಎಷ್ಟು ಈ ದೇಹದ ಸ್ಮೃತಿಯಿಂದ, ದೇಹ ಭಾನದಿಂದ, ದೇಹದ ಜಗತ್ತಿನ ಸಂಬಂಧಗಳಿಂದ, ಈ ದೇಹದ ಜಗತ್ತಿನಲ್ಲಿ ಏನೆಲ್ಲ ವಸ್ತುಗಳಿವೆ, ನೆನಪುಗಳಿವೆ, ಭಾವನೆಗಳಿವೆ, ಅವೆಲ್ಲವುಗಳಿಂದ ಯಾವಾಗ ನಾ ಆತ್ಮ ನನ್ನ ಸತ್ಯದ ಅನುಭವ ಮಾಡ್ತಾ ನ್ಯಾರ ಆಗ್ತಾ ಹೋಗ್ತೀನಿ, ಅಷ್ಟಷ್ಟು ಶಿವ ತಂದೆಗೆ ಪ್ಯಾರ, ಸ್ವಯಂ ನನಗೆ ನಾನೇ ಪ್ಯಾರ ಆಗ್ತೀನಿ, ಶಿವ ತಂದೆಗೆ ಪ್ಯಾರ ಆಗ್ತೀನಿ. ನ್ಯಾರ ಆಗದೆ ಪ್ಯಾರ ಆಗಲಿಕ್ಕೆ ಪ್ರಿಯ, ಡಿಟ್ಯಾಚ್ ಆಗದೆ ನಾವು ಲವ್ಲಿ ಎಲ್ಲರ ಪ್ರಿಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲರ ಪ್ರಿಯರಾಗೋದಕ್ಕಾಗಿ ನಾವು ಎಲ್ಲದರಿಂದ ಡಿಟ್ಯಾಚ್ ಆಗಬೇಕಾಗ್ತದೆ. ನಾ ಎಷ್ಟು ಅಂಟಿಸ್ಕೋತೀನಿ, ಎಷ್ಟು ಹಿಡ್ಕೋತೀನಿ, ಎಷ್ಟು ಟೈಟಾಗಿ ನಾನು ಅದನ್ನು ಗಟ್ಟಿಯಾಗಿ ಹೋಗಬಾರ್ದು, ನನ್ನಿಂದ ದೂರ ಆಗಬಾರ್ದು ಅನ್ಕೋತೀನಿ, ಅಷ್ಟು ನಾವು ಬಂಧಿತಾಗ್ತೀವಿ, ಅಷ್ಟು ನಾವು ಅದರಲ್ಲಿ ಸಿಕ್ಕಾಕೊಳ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಎಂದೂ ನಾವು ಸ್ವಯಂಗೂ ಪ್ರಿಯ ಬಾಬಾರಿಗೂ ಪ್ರಿಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಸರ್ವರಿಗೂ ಪ್ರಿಯ ಆಗಬೇಕು ಅಂದರೆ ಎಲ್ಲದರಿಂದ ನ್ಯಾರ. ನಾಟಕದ ಏನೆಲ್ಲ ವಸ್ತು ಅದಾವ, ನಾಟಕದಲ್ಲಿ ಯಾರು ಸಿಕ್ಕಿದಾರ, ನಾಟಕನೇ ಮುಗಿದಿದೆ ಅಂದಮೇಲೆ ಆ ನಾಟಕದ ವಸ್ತು, ನಾಟಕದ ವ್ಯಕ್ತಿಗಳ ಜೊತೆಗೆ ನಂದೇನು ಮನಸ್ಸು, ನನ್ನ ಮನಸ್ಸು ಸತ್ಯ ಶಿವತಂದೆ ಬಾಬನ ಜೊತೆಗೆ ಪ್ರೀತಿ ಜೋಡಣೆ ಆಗಬೇಕು ಅಂತಂದರೆ ಎಲ್ಲದರಿಂದ ನ್ಯಾರ ಆಗಬೇಕು ಅಂತ ಹೇಳ್ತಾರೆ ಬಾಬಾ. ಓಂ ಶಾಂತಿ.